ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ಹಾಗೂ ಮಾಸ್ತಿ ಹೋಬಳಿಯ ದಲಿತ ಮುಖಂಡರಿಂದ ಮಾಸ್ತಿ ಅಂಬೇಡ್ಕರ್ ವೃತ್ತದ ಬಳಿ ಅದ್ಧೂರಿಯಾಗಿ ಬಾಬಾ ಸಾಹೇಬರ 134ನೇ ಜಯಂತ್ಯೋತ್ಸವವನ್ನು ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಅಧ್ಯಕ್ಷತೆಯಲ್ಲಿ ಹಾಗೂ ಮಾಸ್ತಿ ನಾಗರಾಜ್ ನೇತೃತ್ವದಲ್ಲಿ ಮಾಸ್ತಿ ಗ್ರಾಮ ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಬಾಬಾ ಸಾಹೇಬರ ಫೋಟೋಗೆ ಪುಷ್ಪಮಾಲೆಯನ್ನು ಹಾಕಿ ಜೈಕಾರಗಳನ್ನು ಕೂಗುವ ಮುಖೇನ ಆಚರಿಸಲಾಯಿತು. ಬಾಬಾ ಸಾಹೇಬರು ಈ ದೇಶದ ಸಂವಿಧಾನವನ್ನು ಕೇವಲ ಒಂದು ಜಾತಿ, ಒಂದು ಧರ್ಮಕ್ಕೆ ಅಂತ ಬರೀಲಿಲ್ಲ. ಈ ದೇಶದ ಪ್ರತಿಯೊಬ್ಬರಿಗೂ ಸೇರಿ ಸಾಮಾಜಿಕ ನ್ಯಾಯ ಸಿಗುವ ಹಾಗೆ ಸಂವಿಧಾನ ಬರೆದಿದ್ದಾರೆ ಅಂತ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ತಿಳಿಸಿದರು. ಹಾಗೆಯೇ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ದಿವಂಗತ ಜಿ ರಾಧಮ್ಮ ಅವರ ಸವಿನೆನಪಿನಲ್ಲಿ ಮಾಸ್ತಿ ಗ್ರಾಮ ಪಂಚಾಯಿತಿ ಹಾಲಿ ಉಪಾಧ್ಯಕ್ಷರಾದ ಮಾಸ್ತಿ ಚೇತನ್ ಅವರು ಅವರ ತಾಯಿ ದಿವಂಗತ ಜಿ ರಾಧಮ್ಮ ನೆನಪಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆಯನ್ನು ವರ್ಷ ಬಾಬಾ ಸಾಹೇಬರ ಜಯಂತ್ಯೋತ್ಸವವನ್ನು ಮಾಸ್ತಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಜಯಂತಿಯನ್ನ ಯಾವುದೇ ಜಾತಿ, ಯಾವುದೇ ಧರ್ಮ, ಭೇದ ಭಾವವಿಲ್ಲದೆ ಒಂದು ಹಬ್ಬದ ರೀತಿಯಲ್ಲಿ ಸಮಾನ ಮನಸ್ಕರೆಲ್ಲ ಸೇರಿ ಆಚರಿಸಬೇಕು ಅಂತ ತಿಳಿಸಿದ್ರು. ಇನ್ನು ಇದೇ ಸಮಯದಲ್ಲಿ ದೊಡ್ಡಕಲ್ಲಹಳ್ಳಿ DN Narayanaswamy, Malur Ambareesh, Shankar Naidu, Gandhi circle Babu, AS Narayanaswamy, Masti Venkateshappa, Nagaraj colony Bandahatti Narayanaswamy, Varadapura Narayanaswamy, bullet Nagaraj, Sandeep, ಸದಸ್ಯರಾದ ಚೇತನ್, ಚನ್ನರಾಯಪ್ಪ, ಅಯ್ಯಪ್ಪ, ಶೇಖರ್, ಸುರೇಶ್, ಜೆಸಿಬಿ ನಾಗರಾಜ್ ಹಾಗೂ ಇನ್ನು ಅನೇಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕದ ಸಂಘರ್ಷ ಸಮಿತಿಯ ಹೋರಾಟಕ್ಕೆ, ಕರ್ನಾಟಕದ ಸಂಘರ್ಷ ಸಮಿತಿಯ ಹೋರಾಟಕ್ಕೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಅಂತಾರೆ ನಮ್ಮ ಹಿರಿಯರಿಂದ ಹಿಡ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ದೇಶ ಯಾವ ರೀತಿ ಸಾಗಬೇಕು, ಯಾವ ರೀತಿ ನಾವು ಅಭಿವೃದ್ಧಿ ಆಗಬೇಕು, ಶಿಕ್ಷಣದಲ್ಲಿ ಎಲ್ಲ ಒಂದು ಕ್ಷೇತ್ರದಲ್ಲಿ, ರಾಜಕೀಯ ವರ್ಗದಲ್ಲಿ ನಮಗೊಂದು ಸಂವಿಧಾನವನ್ನು ಬರೆದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಭೂಮಿ ಇರೋ ತನಕ ಅವ್ರ ಹೆಸರು ಚಿರಋಣಿಯಾಗಿರ್ತದೆ ಅಂತ ನಾನು ಕೇಳ್ತಾ ಇದ್ದೀನಿ. ಆದರೆ ಇವತ್ತಿನ ದಿನ ಮಾಸ್ತಿ ಹೋಬಳಿಯಲ್ಲಿ ಸುಮಾರು ಪಂಚಾಯತಿಗಳು ಈ ಒಂದು ಕೇಂದ್ರ ಸ್ಥಾನಕ್ಕೆ ಬರ್ತಾರೆ. ಇಲ್ಲಿ ಒಂದು ಅಂಬೇಡ್ಕರ್ ಸ್ಟ್ಯಾಚು ಮಾಡಬೇಕಂತ ಬಹುದಿನದ ಕನಸು. ಅದು ಒಂದು ಸಂಘಟನೆ ಕನಸಲ್ಲ, ಎಲ್ಲರ ಕನಸು. ಮಾಸ್ತಿ ಜಾಗ ಇರಲಿಲ್ಲ ಅಂದರೆ ಸುಮಾರು ವರ್ಷದಿಂದ ಈ ಒಂದು ಸ್ಥಾನವನ್ನು ನಾವು ಇಟ್ಕೊಂಡಿದ್ದೀವಿ ಮಾಸ್ತಿಯಲ್ಲಿ. ಯಾಕೆಂದರೆ ಮುಖ್ಯವಾಗಿ ಬಂದಿದ್ದ ತಕ್ಷಣ ಯಾವುದೇ ಒಂದು ಪಕ್ಷದ ನಾಯಕರಾಗ್ಬೋದು, ಯಾವುದೊಂದು ಹಿರಿಯರಾಗ್ಬೋದು, ನಮ್ಮ ಗ್ರಾಮಕ್ಕೆ ಬಂದಾಗ ಒಂದು ಮಾಲಾರ್ಪಣೆ ಮಾಡಬೇಕಂತೇಳಿ ಮುಖ್ಯವಾದಂಥ ಇದೊಂದು ಜಾಗ. ಈ ಜಾಗವನ್ನು ನಾವು ಪಂಚಾಯತಿ ಕಡೆಯಿಂದ ಆಗ್ಬೋದು, ಎಲ್ಲ ಹಿರಿಯ ನಾಯಕರು ಸೇರ್ಕೊಂಡು ಇಲ್ಲೊಂದು ಜಾಗವನ್ನು ನಾವು ಇಟ್ಟಿದ್ದೀವಿ. ಈ ಒಂದು ಸ್ಥಾನದಲ್ಲಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ನಾವು ಮಾಡಬೇಕು ಅಂತ ಪ್ರತಿ ವರ್ಷ ಅಂದ್ಕೊಳ್ತಾ ಇದ್ವಿ. ಯಾಕೋ ಅದು ಸಮಯ ಬಂದಿಲ್ಲ. ಆದರೆ ಈ ವರ್ಷ ನಾವೆಲ್ಲರೂ, ನಾವು ಗ್ರಾಮಸ್ಥರು, ನಮ್ಮ ಹಿರಿಯ ನಾಯಕರು, ಎಲ್ಲ ಸಂಘಟನೆಯವರು ಸೇರಿಕೊಂಡು ಮುಂದಿನ ವರ್ಷ ಶತಯಗತ ಇಲ್ಲೊಂದು ಸ್ಟ್ಯಾಚ್ಯೂ ನಾವು ಮಾಡೇ ಮಾಡ್ತೀವಿ. ನೆಕ್ಸ್ಟು ಹುಟ್ಟಿದಬ್ಬನ ಇಲ್ಲಿ ನಾವು ಸಂಭ್ರಮ ಮಾಡೇ ಮಾಡೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ತಾಯಿಯವ್ರಿಗೆ ಅಂಬೇಡ್ಕರ್ ಅವರಂದರೆ ತುಂಬ ಇಷ್ಟ. ಅವರು ತುಂಬ ಪುಸ್ತಕಗಳನ್ನ ಓದ್ತಾರೆ ನಮ್ಮ ತಾಯಿಯವರು. ನಮ್ಮ ತಾಯಿಯವರು ದೈವಾಧೀನರಾಗಿದ್ದಾರೆ. ಅವರ ಹೆಸರಲ್ಲಿ ನಾನು ಕಂಚಿನ ಒಂದು ವಿಗ್ರಹವನ್ನು ನಾನು ಅಂಬೇಡ್ಕರ್ ಅವ್ರಿಗೆ ನಾನು ನನ್ನ ಕೊಡುಗೆಯಾಗಿ ನಾನು ಕೊಡ್ತಾ ಇದ್ದೀನಿ. ಇನ್ನು ಉಳಿದ ಎಲ್ಲ ಕೆಲಸಗಳನ್ನು ನಾವು ಮತ್ತು ನಮ್ಮ ಸಂಘಟನೆಯವರು, ನಮ್ಮ ಪಕ್ಷಾತೀತವಾಗಿ ನಮ್ಮ ಗ್ರಾಮಸ್ಥರು, ಮಾಸ್ತಿ ಹೋಬಳಿ ಎಲ್ಲ ಮುಖಂಡರು ಸೇರಿಕೊಂಡು ಒಂದು ಸಭೆ ಮಾಡಿಬಿಟ್ಟು ಅದ್ಧೂರಿಯಾಗಿ ಒಂದು ಕಟ್ಟಡವನ್ನು ಈ ತುಂಬ ನೀಟಾಗಿ ಕಟ್ಟಿ ಇಲ್ಲಿ ಒಂದು ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಮುಂದಿನ ವರ್ಷದೊಳಗೆ ಒಳ್ಳೆಯ ದಿನದಂದು ಅನಾವರಣ ಮಾಡಿ ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ಮಾಡಿ ನಮ್ಮ ಎಲ್ಲರ ಒಂದು ಜವಾಬ್ದಾರಿಯನ್ನು ನಾವು ಅವತ್ತಿನ ದಿನ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರ ಸಹಕಾರ ಇರಲಿ.
ಯಾಕೆ ಕಾರಣ ಏನಪ್ಪಾ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಜಾತಿಯ ವ್ಯಾಮೋಹ. ಇವತ್ತು ನಾವು ನಮ್ಮಲ್ಲಿರ್ತಕ್ಕಂಥ ಒಳಜಾತಿಗಳಲ್ಲಿ 101 ಜಾತಿ ಇದೆ ಎಸ್ಟಿಗಳಲ್ಲಿ, ಎಸ್ಟಿಗಳಲ್ಲಿ 54 ಜಾತಿಗಳಿವೆ. ನಮ್ಮಲ್ಲಿ ಮನೆಗೆ ಕರ್ಕೊಳ್ತಕ್ಕಂಥದ್ದಾಗ್ಲಿ, ಹೆಣ್ಣು ಕೊಡ್ತಕ್ಕಂಥದ್ದಾಗ್ಲಿ, ತೆಗೆದುಕೊಳ್ತಕ್ಕಂಥ ಪ್ರವೃತ್ತಿಯನ್ನು ನಾವೇ ಇನ್ನೂ ನಿರ್ಮಿಸ್ಕೊಂಡಿಲ್ಲ. ಬೇರೆಯವ್ರನ್ನ ಜಾತಿ ವ್ಯವಸ್ಥೆ ಮಾಡ್ತೀವಿ ಅಂತೀವಿ. ದಯವಿಟ್ಟು ನಾವು ಮೊದಲಿಗೆ ಬದಲಾಗೋಣ, ನಂತರ ಇನ್ನೊಬ್ಬರನ್ನ ಬದಲಾವಣೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಬೇಕಾಗಿದೆ. ಈಗ ಉದಾಹರಣೆಗೆ ಹೇಳ್ತೀನಿ, ಯಾರೋ ಗೌಡ್ರು ಮಾಡ್ತಾರೆ, ಇನ್ನೊಬ್ರು ಜಾತಿ ವ್ಯವಸ್ಥೆ ಮಾಡ್ತಾರೆ ಅಂತಕ್ಕಂಥದ್ದಲ್ಲ. ಇಲ್ಲಿ ನಮ್ಮನ್ನು ನಾವೇ ಬೇಲೆ ಹಾಕ್ಕೊಳ್ತಾ ಇದೀವಲ್ಲ. ಈಗ ತಾಳಿಯ ಲೆಕ್ಕಾಚಾರದಲ್ಲಿ, ಭಾಷೆಯ ಲೆಕ್ಕಾಚಾರದಲ್ಲಿ, ತಿರುಗಿನ ಲೆಕ್ಕಾಚಾರದಲ್ಲಿ, ಉಪಜಾತಿಗಳ ಲೆಕ್ಕಾಚಾರದಲ್ಲಿ ನಾವು ನಾವೇ ದೂರ ಹೋಗ್ತಾ ಇದೀವಿ. ನಮ್ಮಲ್ಲಿ ಮಾನವೀಯ ಸಂಬಂಧಗಳು ಎಲ್ಲಿ ಬರ್ತಾ ಇದ್ದಾವೆ? ಎಲ್ಲಿ ಮಾನವೀಯ ಸಂಬಂಧಗಳು ಬರ್ತಾ ಇಲ್ಲ. ಬಾಬಾ ಸಾಹೇಬ್ರು ಏನಾದರೂ ಇವತ್ತಿನ ಕಾಲಘಟ್ಟದಲ್ಲಿ ಇದ್ದಿದ್ರೆ ದಯವಿಟ್ಟು ಅವ್ರು ಎಷ್ಟು ದುಃಖವನ್ನು ಪಡ್ತಾ ಇದ್ರು ಅಂತಕ್ಕಂಥದ್ದನ್ನು ನಾವು ಯೋಚನೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಯಾಕಂದ್ರೆ